ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತೀನಿ. ಕೃಷ್ಣನ ಗೆಳೆಯ ಉದ್ಧವ ವ್ಯಾಸರ ಜೊತೆಗೆ ನಾಗರ ನಾಡಿಗೆ ಹೋಗ್ತಾನೆ. ಅದು ಆರ್ಯಕ ದೊರೆಯ ರಾಜ್ಯ. ಆರ್ಯಕ ಇವನಿಗೆ ತಂದೆಗೆ ಸೋದರ ಮಾವ ಆಗಬೇಕು. ಅಂದರೆ ಮರೀಷೆಯ ಮಗ ವಸುದೇವ ಮತ್ತು ದೇವಭಾಗ, ಅವ್ರ ಮಗ ಉದ್ಧವ ಮತ್ತು ಕೃಷ್ಣ. ಕೃಷ್ಣನ ಸಲಹೆ ಹಾಗೆ ಪಂಚಪಾಂಡವರನ್ನು ಹುಡುಕೋ ಒಂದು ನೆಪದಲ್ಲಿ ಈ ಉದ್ಧವ ಏನು ಮಾಡ್ತಾನೆ, ಕಾಡಿಗೆ ಪ್ರವೇಶ ಮಾಡ್ತಾನೆ ಮುನಿಗಳ ಜೊತೆಗೆ. ಅಲ್ಲಿ ಅವರನ್ನು ನೋಡ್ತಾನೆ. ಅವ್ರಿಗೆ ಅವರ ಒಂದು ವಿಲಕ್ಷಣವಾದ ರೀತಿ ನೀತಿಗಳು ಒಂದು ರೀತಿ ಮನಸೆಳೆಯುತ್ತೆ. ಇವನ ಕಿರೀಟ ಇಲ್ಲದೆ ಇರೋ, ಬಣ್ಣ ಇಲ್ಲದೆ ಇರೋ ಮಟ್ಟಸವಾದ ದೇಹವನ್ನು ನೋಡಿ ಅಲ್ಲಿದ್ದ ಕಿರಿ ಸಹ ಸರದಾರರು ಮನಸೋಲ್ತಾರೆ. ಇವನ ಹೆಗಲ ಮೇಲಿದ್ದಂತಹ ದೊಡ್ಡ ಬಿಲ್ಲನ್ನು ನೋಡಿ ಅವ್ರಿಗೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಏನೋ ಒಂದು ರೀತಿಯ ವಿಚಿತ್ರ ವೇಷದ ಅಪರಿಚಿತ ಇವನು ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಆದರೆ ಇವನು ತಮ್ಮ ರಕ್ತದವನು ಅಂತ ಅವ್ರಿಗೆ ಒಂದು ರೀತಿಯ ಇವನ ಬಗ್ಗೆ ಅಭಿಮಾನ ಕೂಡ ಮೂಡುತ್ತೆ. ಅಂದರೆ ಎಲ್ಲೋ ಹೊರಟು ಹೋಗಿದ್ದು ಬಹಳ ಕಾಲದ ನಂತರ ಹಿಂತಿರುಗಿ ಬಂದ ಮಗನನ್ನು ಸ್ವಾಗತಿಸೋ ಹಾಗೆ ಅಲ್ಲಿರೋ ನಾಗಸ್ತ್ರೀಯರು ಅವನನ್ನು ತುಂಬ ಪ್ರೇಮದಿಂದ ವಿಶ್ವಾಸದಿಂದ ಬರಮಾಡ್ಕೊಳ್ತಾರೆ. ರಾಜಕುಟುಂಬದ ಎಷ್ಟೊಂದು ಜನ ಮುದುಕಿಯರು ಕೆಲವರು ಅವನನ್ನು ದೇಹಾದ್ಯಂತ ಪರೀಕ್ಷೆ ಮಾಡ್ತಾರೆ, ಮುಖವನ್ನು ಹಿಡಿದೆತ್ತಿ ನೋಡ್ತಾರೆ, ರಾಜವಂಶದ ಲಕ್ಷಣಗಳು ಏನಾದರೂ ಇದೆಯಾ ಅಂತ ಕೂಡ ಪರೀಕ್ಷೆ ಮಾಡ್ತಾರೆ. ಏಕವಸ್ತ್ರಧಾರಣಿಯರಾಗಿದ್ದ ಆ ನಿಸ್ಸಂಕೋಚದ ಹೆಂಗಸರು ತನ್ನನ್ನು ಹೀಗೆ ಸುತ್ತುಕಟ್ಟಿದಾಗ ಇವನಿಗೆ ಬಹಳ ಮುಜುಗರ ಅನಿಸುತ್ತೆ. ಏಕೆಂದರೆ ಹಿಂದೆ ಯಾವತ್ತೂ ಇಷ್ಟೊಂದು ಜನ ಹೆಂಗಸರು ಅವನನ್ನು ಮುತ್ತಿರೋದಿಲ್ಲ. ಈ ನಾಗತರುಣಿಯರು ಕೃಶಾಂಗಿಯರಿರ್ತಾರೆ. ಅವರದ್ದು ಬಹಳ ಮೃದುವಾದ ಆಕಾರವಾಗಿರುತ್ತೆ, ಸ್ವಚ್ಛಂದವಾದ ವಿಹಾರ ಇರುತ್ತೆ. ಆರ್ಯಾವರ್ತದ ಹೆಣ್ಣು ಮಕ್ಕಳನ್ನ ಹೋಲಿಸಿದ್ರೆ ಇವ್ರ ಮೈಬಣ್ಣ ಕಪ್ಪು, ಆದರೂ ಕೂಡ ಸದಾ ಅರಿಶಿಣವನ್ನು ಹಚ್ಕೊಂಡು ಅವ್ರ ಬಣ್ಣ ಬಂಗಾರದ ಬಣ್ಣ ಆಗೋ ಹಾಗೆ ಮಾಡ್ಕೊಳ್ತಿರ್ತಾರೆ. ತರುಣ ರಾಜಕುಮಾರಿಯರು ಬಹಳ ಸಲಿಗೆಯಿಂದ ಇವನು ಸುತ್ತ ಸುತ್ತ ಕಟ್ತಾರೆ. ಅವ್ರ ಸಂಖ್ಯೆನೂ ಬಹಳ ಇರುತ್ತೆ. ಬಳುಕ್ತಾ ಬಳುಕ್ತಾ ಕಮನೀಯವಾಗಿ ಓಡಾಡ್ತಿರ್ತಾರೆ. ಇವರಿಗೆ ನಾಗಕನ್ಯೆ ಅನ್ನೋ ಹೆಸರು ಚೆನ್ನಾಗಿರುತ್ತೆ ಅಂತ ಉದ್ಧವ ಅಂದ್ಕೊಳ್ತಾನೆ. ಹುಟ್ಟಿದಾಗಿಂದ ತನಗೆ ಗೊತ್ತೇನೋ ಅನ್ನೋ ಹಾಗೆ ಆ ಸೋದರ ಮಾವ ರಾಜ್ಕುಮಾರ ಕಾರ್ಕೋಟಕನನ್ನು ಇವನು ತುಂಬ ಬಿಗಿಯಾಗಿ ಅಂಟ್ಕೊಂಡ್ಬಿಟ್ಟಿರ್ತಾನೆ. ಈ ಕಾರ್ಕೋಟಕ ಗಟ್ಟಿಮುಟ್ಟಾದ ಮನುಷ್ಯ, ಮುಖದಲ್ಲಿ ಯಾವುದೇ ಕಪಟ ಅಥವಾ ಮುಚ್ಚುಮರೆ ಏನೂ ಇರೋದಿಲ್ಲ. ಅವನ ಮಗ ಮಣಿಮಾನ್ ಅನ್ನೋವನು ಉದ್ಧವನಿಗಿಂತ ಸ್ವಲ್ಪ ಚಿಕ್ಕವನು. ತನ್ನ ಕುಲದ ಉತ್ತಮತೆಯ ಬಗ್ಗೆ ಅವನಿಗೆ ಬಹಳ ಹೆಮ್ಮೆ ಇರುತ್ತೆ. ಉದ್ಧವನ ಹತ್ರ ಇದ್ದಂತಹ ಕತ್ತಿ ಮತ್ತು ಬಿಲ್ಲು ಬಾಣಗಳನ್ನು ನೋಡಿ ಅವನಿಗೆ ಬಹಳ ಆಕರ್ಷಣೆ ಆಗುತ್ತೆ. ತಾನು ಇದುವರೆಗೂ ಇದೆಲ್ಲ ನೋಡೇ ಇರಲಿಲ್ವಲ್ಲ, ನಾನು ಕೂಡ ದೊಡ್ಡವನಾಗಬೇಕು ಅನ್ನೋ ಆಸೆ ಅವನಿಗೆ ಹುಟ್ಕೊಳ್ಳುತ್ತೆ. ಮೊಟ್ಟ ಮೊದಲನೇ ಸಲ ಯುದ್ಧ ವಿದ್ಯೆಯಲ್ಲಿ ಉದ್ಧವ ಏನೇ ಕಲಿಸ್ತಾನೋ ಅದನ್ನೆಲ್ಲ ಕಲಿಬೇಕು ಅಂತ ಅವನು ಆಸೆ ಪಡ್ತಾನೆ.
ಈ ಉದ್ಧವ ಇಲ್ಲಿಗೆ ಬಂದು ಬಂದಿದ್ದು ಹುಣ್ಣಿಮೆ ದಿವಸ. ಸೊ ಸಾರಿ ಸಾರಿ ಅವನ ಪುನರಾಗಮನಕ್ಕೆ ನಾಗಲೋಕದಲ್ಲಿ ಉತ್ಸವ ಏರ್ಪಾಟಾಗುತ್ತೆ. ಮಹಾಮುನಿ ವೇದವ್ಯಾಸರು ಕೂಡ ಅಲ್ಲಿಗೆ ಬಂದಿರ್ತಾರೆ. ಆರ್ಯಾವರ್ತದಲ್ಲಿ ಅವರು ಪರಮ ಪೂಜ್ಯರಾದ ಋಷಿಗಳು. ಆದರೂ ಕೂಡ ಭಕ್ತಿಪೂರ್ಣವಾದ ವಿಶಾಲ ಕುಟುಂಬದ ಒಂದರ ದೊಡ್ಡ ಮುದುಕನ ಹಾಗೆ, ಅಂದರೆ ಒಬ್ಬ ಅಜ್ಜನ ಹಾಗೆ, ಆ ಜನರ ಗುಂಪಿನ ಹಾಗೆ ಗುಂಪಿನ ಮಧ್ಯೆ ಕೂತ್ಕೊಂಡು ಮುಗುಳ್ನಗೆ ನಗ್ತಾ ಕುಳಿತಿರ್ತಾರೆ. ಇವರೇ ಆ ಮಹಾ ಋಷಿ ಅಂತ ಹೇಳಿಬಿಟ್ಟು ಜನಕ್ಕೂ ಕೂಡ ಏನು ವ್ಯತ್ಯಾಸ ಇಲ್ಲದೆ ಇವರು ನಮ್ಮ ಒಂದು ವಂಶದ ಹಿರಿಯರು ಅನ್ನೋ ಹಾಗೆ ಎಲ್ಲರೂ ಅವರ ಸುತ್ತ ಕೂತ್ಕೊಳ್ತಿರ್ತಾರೆ. ಇವರ ಪಕ್ಕದಲ್ಲಿ ಆರ್ಯಕ ಒಂದು ಮಂಚವನ್ನು ಹಾಕಿಸ್ಕೊಂಡು ತಾನೂ ಕೂಡ ಉತ್ಸವದ ಸಮಾರಾಧನೆಯಲ್ಲಿ ಕೂತಿರ್ತಾನೆ. ಇದೆಲ್ಲ ನಡೆದಿದ್ದು ಉದ್ಧವನ ಗೌರವಾರ್ಥಕ್ಕೋಸ್ಕರ. ಉತ್ಸವದ ಔತಣ ಮುಗಿಯುತ್ತೆ. ಮುಗಿದ ಮೇಲೆ ನೃತ್ಯ ಶುರುವಾಗುತ್ತೆ. ಬೆಳಗಿನ ಜಾವದವರೆಗೂ ಎಲ್ಲರೂ ನರ್ತನ ಮಾಡ್ತಾ ಇರ್ತಾರೆ. ಗಂಡಸರು ಹೆಂಗಸರು ಎಲ್ಲರೂ ಸ್ವಚ್ಛಂದವಾಗಿ ಗುಂಪು ಗುಂಪಾಗಿ ಅಭಿಮುಖವಾಗಿ ನಿಂತುಕೊಂಡು ನಾಟ್ಯ ಮಾಡ್ತಾ ಇರ್ತಾರೆ. ಗಂಡಸರಿಗೆ ಮೈ ಮೇಲೆ ಬಣ್ಣ ಬಣ್ಣದ ಪಟ್ಟೆ, ತಲೆ ಮೇಲೆ ಗರಿಗಳ ಕಿರೀಟ ಇರುತ್ತೆ, ಕೈಯಲ್ಲಿ ಭಲ್ಲೆಗಳು ಗುರಾಣಿಗಳು ಇಟ್ಕೊಂಡಿರ್ತಾರೆ. ಇನ್ನು ಹೆಣ್ಮಕ್ಳು ಮುಂಗೈಯಿಂದ ಮೊಳಕಾಯಿವರೆಗೂ ಗಲ್ ಗಲ್ಲನ್ನೋ ಬಳೆಗಳನ್ನು ಹಾಕ್ಕೊಂಡಿರ್ತಾರೆ, ಮೊಳಕಾಲಿನವರೆಗೂ ಖಡ್ಗಗಳನ್ನು ಹಾಕ್ಕೊಂಡಿರ್ತಾರೆ. ಅವರೆಲ್ಲರೂ ಇವನನ್ನು ಬಹಳ ಪ್ರೀತಿಯಿಂದ ಬಲಾತ್ಕಾರ ಮಾಡಿ ಆ ನರ್ತನಕ್ಕೆ ಕರ್ಕೊಂಡು ಹೋಗ್ತಾರೆ. ಕರ್ಕೋಟಕ, ಮಣಿಮಾನ್ ಇವರು ಕೂಡ ನರ್ತನದಲ್ಲಿ ತೊಡಗಿರ್ತಾರೆ. ಇವನಿಗೆ ಹೆಜ್ಜೆ ಹಾಕಲಿಕ್ಕೆ ಬಾರದು, ಸಲ ಸಲಕ್ಕೂ ಇವನು ಎಡವ್ತಾ ಇರ್ತಾನೆ. ಇವನು ಎಡವಿದ್ದನ್ನು ನೋಡಿ ಅಲ್ಲಿದ್ದ ರಾಜಕುಮಾರಿಯರೆಲ್ಲ ನಗ್ತಾ ಇರ್ತಾರೆ. ಇನ್ನು ನಾಗಯೋಧರು ಬಹಳ ರಣೋತ್ಸಾಹಿಗಳಾಗಿರ್ತಾರೆ. ಆದರೂ ಕೂಡ ಅವರ ಆಯುಧಗಳು ಅಂದರೆ ತಾಮ್ರದ ತುದಿ ಇರ್ತಕ್ಕಂಥ ಗಂಡು ಗೊಡಲಿಗಳು ಮತ್ತು ವಿವಿಧ ಪ್ರಮಾಣದ ಭಲ್ಲೆಗಳಷ್ಟೇ. ಇದನ್ನೆಲ್ಲ ನೋಡಿ ಉದ್ಧವನಿಗೆ ಆಶ್ಚರ್ಯ ಆಗುತ್ತೆ. ಭಲ್ಲೆಗಳನ್ನು ಬಹಳ ದೂರದಿಂದ ಗುರಿ ಇಟ್ಟು ಕಾಡು ಮೃಗ ಅಥವಾ ವೈರಿಯನ್ನು ಕೊಲ್ಲೋ ಇವರ ಚಳಕ ಮಾತ್ರ ಬಹಳ ಹೆಚ್ಚಿನದಾಗಿರುತ್ತೆ. ಗುರಿ ಇಟ್ಟು ಎಸೆದರೆ ನೀರಲ್ಲಿರೋ ಮೀನು ಕೂಡ ಇವರ ಒಂದು ಗುರಿಗೆ ಸಿಗ್ತಾ ಇರುತ್ತೆ. ನಾಗಯೋಧರಿಗೆ ವೈಯಕ್ತಿಕ ಧೈರ್ಯ ಸಾಹಸವೇ ಇಷ್ಟ ಇರುತ್ತೆ. ದೂರದಲ್ಲಿ ನಿರಪಾಯವಾಗಿ ನಿಂತು ವೈರಿಗೆ ಗುರಿ ಇಡೋದು ವೀರನಿಗೆ ಗೌರವಕ್ಕೆ ಕೆಡುಕು ಅನ್ನೋ ಅವರು ಅಂತ ಅವರು ಭಾವಿಸ್ಕೊಂಡಿರ್ತಾರೆ. ಹಾಗಾಗಿ ಬಿಲ್ಲು ಬಾಣ ಅಂದರೆ ಅವರಿಗೆ ಬಹಳ ತಿರಸ್ಕಾರ ಇರುತ್ತೆ. ಕೈಗೆ ಸಿಕ್ಕರೆ ಕರಡಿಗಳನ್ನು ಕೂಡ ನಾವು ಮುಷ್ಟಾಮುಷ್ಟಿ ಯುದ್ಧದಲ್ಲಿ ಕೊಲ್ತೀವಿ ಅನ್ನೋ ಒಂದು ಹೆಮ್ಮೆ ಅವರಿಗಿರುತ್ತೆ. ಅಂದರೆ ನಿಜವಾದ ಯೋಧ ಅಂತಂದರೆ ಬಿಲ್ಲು ಬಾಣ ಇಟ್ಕೊಂಡೆಲ್ಲೋ ದೂರದಿಂದ ಅವರನ್ನು ಗುರಿ ಮಾಡಿ ಹೊಡೆಯೋದು ಅಲ್ಲ, ಎದುರಿಗೆ ನಿಂತ್ಕೋಬೇಕು, ಮುಷ್ಟಾಮುಷ್ಟಿ ಯುದ್ಧ ಮಾಡಬೇಕು, ಅವರನ್ನು ಸೋಲಿಸಬೇಕು ಅನ್ನೋ ಒಂದು ಭಾವನೆ ಇವ್ರದ್ದಾಗಿರುತ್ತೆ.
ಬಿಲ್ಲು ವಿದ್ಯೆ ಬಗ್ಗೆ ಇವರಿಗೆ ಇದ್ದ ಈ ಮನೋಭಾವ ಉದ್ಧವನಿಗೆ ಅರ್ಥ ಆಗುತ್ತೆ. ಇನ್ನು ಕೃಷ್ಣ ಮತ್ತು ಅರ್ಜುನ ತಾನು ಎಲ್ಲರೂ ಧನುರ್ವಿದ್ಯಾ ಪ್ರವೀಣರು, ತಮಗೆ ಧೈರ್ಯ ಕಡಿಮೆನಾ, ನಮಗೂ ಕೂಡ ಹೊಡೆದಾಡೋಕ್ಕೆ ಎಲ್ಲ ಧೈರ್ಯನೂ ಇದೆ, ಆದರೆ ಈ ನಾಗರ ಮೌಲ್ಯಗಳು ಬೇರೆ, ನಮ್ಮದು ಅಂದರೆ ಆರ್ಯರ ಮೌಲ್ಯಗಳೇ ಬೇರೆ ಅಂಥೇಳಿ ಉದ್ಧವ ತಿಳ್ಕೊಳ್ತಾನೆ. ಆದರೆ ಇವರ ಈ ಮನಸ್ಥಿತಿಯಿಂದ ಅಂದರೆ ಎದುರ ಎದುರು ನಿಂತು ಯುದ್ಧ ಮಾಡೋದೇ ಯುದ್ಧ ಅಂತ ತಿಳ್ಕೊಂಡಿದ್ದರಿಂದ ಇವರು ಆರ್ಯರ ಜೊತೆ ಏನು ಯುದ್ಧ ಮಾಡಿದ್ರು ಇವರಿಗೆ ಬಹಳ ಸೋಲೆ ಕಾಡ್ತಾ ಇರುತ್ತೆ. ಏಕೆಂದರೆ ತಮ್ಮ ಜನಾಂಗದ ಬಲಪ್ರಯೋಗ ಮಾಡಿ ನಾಗರನ್ನು ಕಾಡಿಗೆ ಅಟ್ತಾ ಇದ್ದಿದ್ದು ಉದ್ಧವನಿಗೆ ಗೊತ್ತೇ ಇರುತ್ತೆ. ಅಂದರೆ ಈ ನಾಗರು ಅಂದರೆ ಕೀಳು ಜನಾಂಗದವರು ಅಂತ ಆರ್ಯರು ಭಾವಿಸಿರ್ತಾರೆ. ಜೊತೆಗೆ ಅವರ ಹತ್ರ ಬಿಲ್ಲು ಬಾಣಗಳಿದ್ದರಿಂದ ಇವರನ್ನು ಸುಲಭವಾಗಿ ಅಟ್ಲಿಕ್ಕೂ ಕೂಡ ಸಾಧ್ಯ ಇರುತ್ತೆ. ತಮ್ಮ ಜನರಿಗೂ ತನ್ನ ಅಜ್ಜಿಯ ತಂದೆಯ ಈ ಜನರಿಗೂ ಇದ್ದ ವ್ಯತ್ಯಾಸವನ್ನು ನೋಡ್ತಾ ನೋಡ್ತಾ ಅವನಿಗೆ ಮಹರ್ಷಿ ವೇದವ್ಯಾಸರ ಜೀವನದ ಮಹತ್ವ ಅರ್ಥ ಆಗುತ್ತಾ ಹೋಗುತ್ತೆ ಉದ್ಧವನಿಗೆ. ಅಂದರೆ ಆರ್ಯರ ಮಹರ್ಷಿಗಳಲ್ಲಿ ಇವರು ಶ್ರೇಷ್ಠಾತಿ ಶ್ರೇಷ್ಠರು ಆಗಿದ್ದಂತಹ ವಸಿಷ್ಠ ಮಹರ್ಷಿಗಳ ಸಂತತಿಯವರು. ಅಷ್ಟಿದ್ದರೂ ಕೂಡ ಅವರಿಗೆ ಸ್ವಲ್ಪನೂ ಗರ್ವ ಇರೋದಿಲ್ಲ. ನಾಗರಾಗಲಿ ಆರ್ಯರಾಗಲಿ ಇಬ್ಬರು ಅವ್ರ ಪಾಲಿಗೆ ಒಂದೇ, ಎಲ್ಲರೂ ತಮ್ಮವರು ಅಂತ ಭಾವಿಸ್ತಿರ್ತಾರೆ. ಹಾಗೆ ಎಲ್ಲರೂ ಕೂಡ ಈ ಮಹಾಮುನಿ ನಮ್ಮವನು ಅಂತ ಕೂಡ ಭಾವಿಸ್ಕೊತಾ ಇರ್ತಾನೆ. ಈ ಭಯಂಕರ ಭೀಷ್ಮ ಮತ್ತು ಗುರು ಸಾಂದೀಪನಿಗಳು, ಆರ್ಯರ ರಾಜ, ಅವನ ನಾಗಪ್ರಮುಖರು, ದೀನದಲಿತರು, ರೋಗಗ್ರಸ್ತರು, ಇತರರು ಯಾರೂ ಕೂಡ ಸಮಾಧಾನ ಬೇಕು ಅಂದರೆ ಈ ಋಷಿಯನ್ನೇ ಕಾಣಲಿಕ್ಕೆ ಬಯಸ್ತಾ ಇರ್ತಾರೆ. ಈ ಋಷಿಗಳು ಕೂಡ ತಾವು ಸೃಷ್ಟಿ ಮಾಡಲಿಕ್ಕೆ ಅಂತ ಹೊರಟಿರೋ ಹೊಸ ಲೋಕದ ಬಗ್ಗೆ ಅವ್ರಿಗೆ ಸ್ಪಷ್ಟವಾದ ಒಂದು ಚಿತ್ರಣ ಇರುತ್ತೆ. ಅಂದರೆ ಅಲ್ಲಿ ಜಗಳ ಕದನ ಇರಬಾರ್ದು, ಧರ್ಮದಿಂದ ಇರಬೇಕು ಅನ್ನೋದು. ಇದೆಲ್ಲ ಉದ್ಧವನಿಗೆ ಅರ್ಥ ಆಗುತ್ತೆ. ಅಂದರೆ ಬ್ರಹ್ಮ ಸೃಷ್ಟಿಗಿಂತ ಮಿಗಿಲಾದ ಜೀವನ ಸೃಷ್ಟಿಯನ್ನು ಮಾಡಬೇಕು, ಅಲ್ಲಿ ಎಲ್ಲರೂ ಸ್ನೇಹದಿಂದ ಇರಬೇಕು, ಪ್ರೀತಿ ವಾತ್ಸಲ್ಯದಿಂದ ಇರಬೇಕು, ಮೇಲು ಕೀಳು ಅನ್ನೋದು ಇರಬಾರ್ದು ಅನ್ನೋ ಅವರ ಒಂದು ಜೀವನದ ಕನಸು ಉದ್ಧವನಿಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಏಕೆಂದರೆ ಅವರು ಯಾರ್ಯಾರೇ ಬರಲಿ ಅವರ ಎದುರುಗಡೆ, ನಾಗರೇ ಆಗಲಿ ಆರ್ಯರೇ ಆಗಲಿ ಅಥವಾ ಹಣ ಇದ್ದವನಾಗಲಿ ಇಲ್ಲದೇ ಇರೋವನಾಗಲಿ, ಎಲ್ಲರನ್ನೂ ಒಂದೇ ದೃಷ್ಟಿಯಿಂದ ನೋಡಿ ಅವ್ರಿಗೆ ಬೇಕಾದ ಸಮಾಧಾನವನ್ನು ಅವರು ನೀಡ್ತಾ ಇರ್ತಾರೆ. ಇನ್ನು ಈ ರಾಜ್ಕುಮಾರ ಕರ್ಕೋಟಕನಿಗೆ ಮೂರು ಜನ ಹೆಂಡತಿಯರಿರ್ತಾರೆ, ಹಲವಾರು ಮಕ್ಕಳಿರ್ತಾರೆ. ಅವರೆಲ್ಲರೂ ಕೆಲವು ಗುಡಿಸಲುಗಳಲ್ಲಿ ಒಂದು ಗುಂಪಾಗಿ ವಾಸ ಮಾಡ್ತಾ ಇರ್ತಾರೆ. ಉದ್ಧವ ಕೂಡ ಅವ್ರ ಜೊತೆಯಲ್ಲೇ ಇರ್ತಾನೆ.
ಈ ರಾಜ್ಕುಮಾರ ಮಣಿಮಾನನಿಗೆ ಒಬ್ಬಳು ಹೆಂಡತಿ ಇರ್ತಾಳೆ. ಅವನು ಮತ್ತು ಈ ಮಣಿಮಾನನ ಇಬ್ಬರು ಅವಳಿ ತವಳಿ ಅವಳಿ ಜವಳಿ ತಂಗಿಯರಿರ್ತಾರೆ ಅವನಿಗೆ, ಕಪಿಲೆ ಮತ್ತು ಪಿಂಗಳೆ ಅಂತ. ಅಂದರೆ ಕರ್ಕೋಟನ ಮಕ್ಕಳು ಇವರು ಮೂರು ಜನ. ಇವರೆಲ್ಲರೂ ಉದ್ಧವನ ಯೋಗಕ್ಷೇಮವನ್ನು ತುಂಬ ಪ್ರೀತಿ ವಿಶ್ವಾಸದಿಂದ ನೋಡ್ಕೊತಾ ಇರ್ತಾರೆ. ಈ ಉದ್ಧವನಿಗೆ ಶುಶ್ರೂಷೆಗಳು ಮಾಡಿ ರೂಢಿ ಇತ್ತೇ ವಿನ ಮಾಡಿಸ್ಕೊಂಡು ಅಭ್ಯಾಸ ಇರೋದಿಲ್ಲ. ಹಾಗಾಗಿ ಇವರ ಒಂದು ಈ ರೀತಿ ನೀತಿ ನೋಡಿ ಅವನಿಗೆ ಗಾಬರಿ ಆಗ್ತಾ ಹೋಗುತ್ತೆ. ಪ್ರತಿಯೊಂದನ್ನು ಇವನು ಕೂತಿರೋ ಹತ್ರಕ್ಕೆ ತಂದು ಕೊಡೋದು, ಇವನಿಗೇನಾದರೂ ಬೇಕಾ ಅಂತ ಕೇಳೋದು, ಇವನು ತಿಂತಾ ಇದ್ದರೆ ದೂರ ನಿಂತು ನೋಡ್ತಾ ಇರೋದು, ಮತ್ತಷ್ಟು ಹೆಚ್ಚು ಹೆಚ್ಚು ಬಡಿಸೋದು, ಇದೆಲ್ಲ ಒಂಥರ ಅವನಿಗೆ ಇರಿಸು ಮುರುಸು ಆಗ್ತಾ ಹೋಗುತ್ತೆ. ಒಂದು ಮೂರು ನಾಲ್ಕು ದಿನ ಹೀಗೆ ಕಳೆಯುತ್ತೆ. ಆಮೇಲೆ ಇವನಲ್ಲೇ ಒಂದು ಪರಿವರ್ತನೆ ಆಗ್ತಾ ಹೋಗುತ್ತೆ. ಅದನ್ನು ನೋಡಿ ಇವನಿಗೆ ಆಶ್ಚರ್ಯ ಆಗುತ್ತೆ. ಅಂದರೆ ಹಲವಾರು ವರ್ಷಗಳಿಂದ ಉದ್ಧವ ಸನ್ಯಾಸಿ ಥರ ಆಗೋಗಿರ್ತಾನೆ. ಯಾಕೆ ಅಂತಂದರೆ ಅವನು ಶೈಬ್ಯೆಯನ್ನು ಬಹಳ ಇಷ್ಟಪಟ್ಟಿರ್ತಾನೆ. ಆದರೆ ಶೈಬ್ಯೆ ಇವನನ್ನು ತೊರೆದು ಕೃಷ್ಣನಿಗೆ ಅವಳು ಮಡದಿ ಆಗ್ತಾಳೆ. ಇದನ್ನು ನೋಡಿ ಇವನಿಗೆ ಕೃಷ್ಣನಿಗೆ ತನ್ನನ್ನು ತಾನು ಸಮರ್ಪಿಸ್ಕೊಂಡ ಮೇಲೆ ಅವನಿಗೆ ಎಂದೂ ಈ ಥರದ ಜೀವನ ರೂಢಿನೇ ಇರೋದಿಲ್ಲ. ಕಠಿಣ ನಿಷ್ಠೆಯಿಂದ ವ್ರತ ಜೀವನವನ್ನು ನಾನು ನಡೆಸ್ಕೊಂಡೆ, ಸುಖವಾಗಿರಬಹುದಾಗಿತ್ತಲ್ಲ ನಾನು ಅಂತ ಈಗ ನಿಧಾನವಾಗಿ ಅನಿಸೋಕ್ಕೆ ಶುರು ಆಗುತ್ತೆ. ಅಂದರೆ ನಾನು ತಪ್ಪು ಮಾಡಿದ್ನಾ, ಬರೀ ಅವ್ರಿಗೆ ಇವ್ರಿಗೆ ಸೇವೆ ಮಾಡಿಕೊಂಡು ಅವ್ರು ಹೇಳಿದ್ದನ್ನು ಕೇಳಿಕೊಂಡೆ ಬೆಳೀತಾ ಹೋದ್ನಲ್ಲ ನಾನು ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಆದರೆ ಅದೆಲ್ಲ ಇದ್ದರೂ ಕೂಡ ಮನಸ್ಸಿನಲ್ಲಿ ತಾನು ಬಂದಿದ್ದ ಕರ್ತವ್ಯವೇನು, ಪಾಂಡವರನ್ನು ಹುಡುಕೋ ಕರ್ತವ್ಯ, ಅದನ್ನು ನೆರವೇರಿಸಬೇಕು, ನಾನ್ಯಾಕೆ ಈ ಥರ ಯೋಚನೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳೋಕೆ ಶುರು ಮಾಡ್ಕೋತಾನೆ ಅವನು. ಸರಿ, ಆಮೇಲೆ ಗುರುಗಳ ಹತ್ರ ಹೋಗ್ತಾನೆ, ತಾನು ಬಂದ ಕಾರಣವನ್ನು ಹೇಳ್ತಾನೆ. ಆಗ ಅವ್ರು ನಗ್ತಾರೆ, ನನಗದು ಗೊತ್ತಿಲ್ವಾ, ನೀನು ನನ್ನ ಜೊತೆ ಯಾಕೆ ಬ ಬರ್ತೀನಿ ಅಂತ ನೀನು ಅನುಮತಿ ಕೇಳಿದಾಗಲೇ ನನಗೆ ನೀನು ಯಾಕೆ ಬರ್ತೀಯಾ ಅಂತ ಗೊತ್ತಾಯಿತು. ಈ ಕಾಡುಗಳಲ್ಲಿ ಎಲ್ಲಾದರೂ ಪಾಂಡವರು ಅಥವಾ ಕುಂತಿನ ಯಾರಾದರೂ ನೋಡಿದಾರಾ ಏನು ಅಂತ ತಿಳ್ಕೊಂಬರೋಕ್ಕೆ ಕರ್ಕೋಟಕ್ಕಾಗಲೇ ತನ್ನ ಸರ್ದಾರರಿಗೆ ಹೇಳಿದಾನೆ, ಅವರು ಹುಡುಕ್ಲಿಕ್ಕೆ ಹೋಗಿದ್ದಾರೆ ಅಂತಲೂ ಅವ್ರು ಹೇಳ್ತಾರೆ. ಆಗ ಉದ್ಧವ ಹೇಳ್ತಾನೆ, ಪಾಂಡವರನ್ನು ಹೇಗಾದರೂ ಮಾಡಿ ಹುಡುಕಬೇಕು, ಪಾಂಡವರು ಮತ್ತು ಅತ್ತೆ ಕುಂತಿ ಇಬ್ಬರು ನಮ್ಮ ಜೊತೆಲೇ ದ್ವಾರಕೆಗೆ ಬಂದರೆ ಒಳ್ಳೆಯದು, ಕೃಷ್ಣ ಹಿಂತಿರುಗಿ ಬರೋಷ್ಟರಲ್ಲಿ ನಾನು ಈ ಕಾರ್ಯವನ್ನು ಮಾಡಿದರೆ ಒಳ್ಳೆಯದು ಅಂತ ಅಂತಾರೆ. ಆಗ ಋಷಿಗಳು ಹೇಳ್ತಾರೆ, ನಾನು ಇನ್ನೂ ಇಲ್ಲಿ ಬಹಳ ಕಾಲ ನಿಲ್ಲಕ್ಕಾಗೋದಿಲ್ಲ, ಅಹಿಚ್ಛತ್ರಕ್ಕೆ ಹೋಗ್ಬೇಕು ನಾನು, ಇವತ್ತಿಗಾಗಲೇ ನಾವು ಬಂದು ಹತ್ತು ದಿನ ಆಯಿತು, ಸುದ್ದಿ ಬರೋವರೆಗೂ ಬೇಕಾದರೆ ನೀನು ಇಲ್ಲಿ ಇರು, ನಿನಗೆ ಬೇಕಾದರೆ ಕೆಲವು ನನ್ನ ಶಿಷ್ಯರನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಉದ್ಧವ ಹೇಳ್ತಾನೆ, ಬೇಡ, ಮಾವ ಕಾರ್ಕೋಟಕ ನನಗೆ ಬೇಕಾದ ಸಹಾಯವನ್ನು ಮಾಡ್ತಾನೆ ಅಂತ. ಅಷ್ಟರಲ್ಲಿ ಕಾರ್ಕೋಟಕನೇ ಅಲ್ಲಿಗೆ ಬರ್ತಾನೆ. ಬಂದುಬಿಟ್ಟು ಮುನಿಗಳಿಗೆ ನಮಸ್ಕಾರ ಮಾಡ್ತಾನೆ. ಸ್ವಾಮಿ, ಸುದ್ದಿ ಸಿಕ್ಕಿದೆ, ನಮ್ಮ ಒಬ್ಬ ಸರ್ದಾರ ಸಿಗೂರಿ ನಾಗ ಅಂತ ಇದ್ದಾನೆ, ಅವನು ಒಂದು ವಿಷಯವನ್ನು ತಂದ. ಏನು ಅಂದರೆ, ನಮ್ಮದೇ ಆದ ಗಡಿ ಹಳ್ಳಿ ಒಂದು ಬಹುರಿಯ ಅಂತಿದೆ, ಅಲ್ಲಿ ಒಬ್ಬ ನಾಗ ಕೆಲವು ತಿಂಗಳ ಹಿಂದೆ ಐದು ಜನ ಆರ್ಯರನ್ನು ನೋಡಿದ್ನಂತೆ. ಅದರಲ್ಲಿ ಒಬ್ಬ ಆನೆ ಹಾಗೆ ಇದ್ನಂತೆ, ಅವನ ಹೆಗಲ ಮೇಲೆ ಒಬ್ಬ ಮುದುಕಿಯನ್ನು ಹೊತ್ಕೊಂಡಿದ್ನಂತೆ ಅಂತ ಹೇಳ್ತಾನೆ. ಹಾಗಾದರೆ ಅವರು ಭೀಮಾ ಮತ್ತು ಕುಂತಿ ಇರಬೇಕು ಅಂತ ಉದ್ಧವ ಅಂದ್ಕೊಳ್ತಾನೆ. ಅವ್ರು ಯಾವ ಕಡೆ ಹೋದರು ಅಂತ ಮಹಾಮುನಿ ಕೇಳ್ತಾರೆ. ಆಗ ಸಿಗೂರಿಯ ಹೇಳ್ತಾನೆ, ಅವರನ್ನು ನೋಡಿದ ನಾಗ ಈ ಅಪರಿಚಿತರನ್ನು ಕಂಡು ಓಡಿ ಹೋದ್ನಂತೆ. ಅವರು ಯಾವ ಕಡೆ ಹೋದರು ಅಂತ ಅವನಿಗೆ ಗೊತ್ತಿಲ್ಲ. ಬಹುಶಃ ಸಿಗೂರಿ ಬಹುರಿಯಕ್ಕೆ ಹೋಗಿರಬಹುದು. ಹೆಚ್ಚಿನ ವಿವರವನ್ನು ತಿಳ್ಕೊಂಡು ಬಂದು ಅವನು ಹಿಂದೆ ಬಂದರೆ ನಮಗಿನ್ನಷ್ಟು ವಿಷಯಗಳು ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿಗೆ ಪಾಂಡವರು ಬದುಕಿದ್ದಾರೆ ಅನ್ನೋ ಒಂದು ಸ್ಪಷ್ಟ ಚಿತ್ರಣ ಮೂಡಿ ಉದ್ಧವಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇನ್ನು ಈ ಮಣಿಮಾನನ ಅವಳಿ ಜವಳಿ ತಂಗಿಯರಿರ್ತಾರಲ್ಲ, ಕಪಿಲೆ ಮತ್ತು ಪಿಂಗಳೆ ಅಂತ, ಇವರು ತೆಳ್ಳಗೆ ಬೆಳ್ಳಗಿರ್ತಾರೆ, ಅಂದವಾಗಿರ್ತಾರೆ. ಇಬ್ಬರು ಒಂದೇ ಎತ್ತರ, ಇಬ್ಬರ ಮುಖದ ಆಕಾರನೂ ಹೃದಯದ ಆಕಾರದಲ್ಲಿರುತ್ತೆ. ಇಬ್ಬರು ಕೆನ್ನೆಗಳಲ್ಲೂ ಮನೋಹರವಾದ ಚಿಕ್ಕ ಗುಳಿ ಬೀಳ್ತಾ ಇರುತ್ತೆ. ಮೊದಲು ನೋಡಿದವ್ರಿಗೆ ಯಾರು ಯಾರು ಅನ್ನೋದೇ ಅರ್ಥ ಆಗ್ತಾ ಇರೋದಿಲ್ಲ. ಇಬ್ಬರು ಒಂದೇ ರೀತಿಯ ಒಂದೇ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸ್ತಾ ಇರ್ತಾರೆ. ತುರುಬು ಕಟ್ಕೊಳ್ಳೋದು, ಆ ತುರುಬಿಗೆ ಕಮಲದ ಹೂವು ಮುಡ್ಕೊಳ್ಳೋದು, ಕುತ್ತಿಗೆಗೆ ಹಾಕೊಳ್ಳೋ ಹೂಮಾಲೆ ಪ್ರತಿಯೊಂದು ಒಂದೇ ಬಗೆ ಆಗಿರುತ್ತೆ. ಇಬ್ಬರ ನಗು ಕೂಡ ಒಂದೇ ರೀತಿ. ಸಾಧಾರಣವಾಗಿ ಇಬ್ಬರು ಒಂದೇ ಸಲ ನಗ್ತಾ ಇರ್ತಾರೆ. ಆರ್ಯ ಕನ್ಯೆಯರಿಗೆ ಸಹಜವಾಗಿ ಇದ್ದ ನಾಚಿಕೆ, ಲಜ್ಜೆ, ಸಂಕೋಚಗಳು ಇವರಲ್ಲಿ ಇರ್ತಾ ಇರಲಿಲ್ಲ. ತಮ್ಮ ಕುಟುಂಬದ ಒಬ್ಬ ವ್ಯಕ್ತಿಯನ್ನು ಸಂಧಿಸೋ ಹಾಗೆ ಇವನನ್ನು ಸಂಧಿಸ್ತಾ ಇರ್ತಾರೆ, ಯಾವುದೇ ಒಂದು ಸಂಕೋಚ ಇಲ್ಲದೆ. ಅವನು ಹೊಸಬ ಅನ್ನೋ ಒಂದು ಸಂಕೋಚನೂ ಅವರಲ್ಲಿ ಇರೋದಿಲ್ಲ. ಎಲ್ಲ ರೀತಿಯಲ್ಲೂ ಅವನನ್ನು ಸಂತೋಷಪಡಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಸಾಧ್ಯ ಆದಾಗೆಲ್ಲ ಇವನ ಸಮೀಪಕ್ಕೆ ಬರ್ತಾ ಇರ್ತಾರೆ. ಅದು ಬಹಳ ಆಸೆಯಿಂದ ಅವನು ಹೇಳಿದ್ದನ್ನೆಲ್ಲ ಮಾಡ್ತಾ ಇರ್ತಾರೆ. ಅವನ ಮಾತನ್ನು ಸಂತೋಷದಿಂದ ಕೇಳ್ತಾ ಇರ್ತಾರೆ. ಅವನಿಗೇನಾದರೂ ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾರೆ. ಹಾಗೆ ಅವನ ಪ್ರಶ್ನೆಗಳನ್ನು ಮಾಡಿದಾಗೆಲ್ಲ ಬಹಳ ಮುಖ್ಯವಾದ ವಿಷಯ ಅಂದರೆ ಅದರಲ್ಲಿ ಕೃಷ್ಣನ ವಿಷಯ ಆಗಿರುತ್ತೆ. ಕೃಷ್ಣ ಮತ್ತು ಉದ್ಧವರ ಸಾಹಸಗಳನ್ನು ತಿಳ್ಕೊಳ್ಳೋ ಕುತೂಹಲ ಅವ್ರಿಗೆ ಇರುತ್ತೆ. ಇವನು ಅವ್ರಿಗೆಲ್ಲ ಬೃಂದಾವನದಲ್ಲಿ ಗೋಪಿಯರ ಸಂಗಡ ಕೃಷ್ಣ ಆಡಿದ್ದು, ಕಂಸನನ್ನು ಕೊಂದಿದ್ದು, ಆಮೇಲೆ ಕಾಳಿಂಗವನ್ನು ಕೊಲ್ಲಲು ಕೃಷ್ಣ ಆ ಮಡುವಿಗೆ ಧುಮುಕಿದ್ದು, ಆಮೇಲೆ ಗುರು ಸಂದೀಪನಿಗಳಿಗೂ ವಿದ್ಯೆ ಹೇಳ್ಕೊಟ್ಟಿದ್ದು, ಅವರ ಮಗನನ್ನು ಬಿಡಿಸ್ಕೊಂಡು ಬರೋಕ್ಕೆ ಕಡಲನ್ನು ದಾಟಿ ನಾಗಲೋಕಕ್ಕೆ ಹೋಗಿದ್ದು, ಗೋಮಾಂತಕಕ್ಕೆ ಹೋಗಿ ಜರಾಸಂಧನನ್ನು ಪಲಾಯನ ಮಾಡಿಸಿದ್ದು, ಇವನ್ನೆಲ್ಲ ಹೇಳ್ತಾ ಇರ್ತಾನೆ. ಜರಾಸಂಧ ಅನ್ನೋ ಹೆಸರೇ ಈ ಹುಡುಗಿಯರಿಗೆ ಗೊತ್ತಿರೋದಿಲ್ಲ. ಆ ನಂತರ ದ್ವಾರಕೆಯನ್ನು ಗೆದ್ದಿದ್ದು ಮತ್ತು ಕುಂದಿನಿಪುರದ ರಾಜ್ಕುಮಾರಿ ರುಕ್ಮಿಣಿಯನ್ನು ಅಪಹರಿಸ್ಕೊಂಡು ಬಂದು ಕೃಷ್ಣ ಮದುವೆ ಆಗಿದ್ದು, ಅವನ ಇಬ್ಬರು ಹೆಂಡತಿಯರು ಹೇಗೆ ಅದ್ಭುತ ಸ್ತ್ರೀಯರು, ಈ ಎಲ್ಲ ಕಥೆಗಳನ್ನು ಅವನು ಆ ಹೆಣ್ಮಕ್ಳಿಗೆ ಹೇಳ್ತಾ ಇರ್ತಾನೆ. ಅವರು ಇದನ್ನು ಬಹಳ ಆಸಕ್ತಿಯಿಂದ ಕೇಳ್ತಾ ಇರ್ತಾರೆ. ಏಕೆಂದರೆ ಇಂತಹ ಸಾಹಸದ ಕಥೆಗಳನ್ನು ಅವ್ರು ಯಾವತ್ತೂ ಕೇಳೇ ಇರೋದಿಲ್ಲ. ಇನ್ನು ಇಷ್ಟೊಂದು ಸಾಹಸ ಮಾಡಬಲ್ಲವರನ್ನು ನಾವು ನೋಡೇ ಇಲ್ವಲ್ಲ ಅಂದ್ಕೊಳ್ತಾ ಇರ್ತಾರೆ. ತಮ್ಮ ಕಲ್ಪನಾ ಲೋಕದಲ್ಲಿ ಕೃಷ್ಣ ಮತ್ತು ಉದ್ಧವನ ಜೊತೆಗೆ ಇರೋದಕ್ಕೆ ಅವರು ಪ್ರಾರಂಭ ಮಾಡ್ಕೊಳ್ತಾರೆ. ಕೃಷ್ಣ ಅಂದರೆ ದೇವರೇ, ಯಾವಾಗಲೂ ದೇವ್ರ ಜೊತೆ ಇರೋ ಇವನು ಕೂಡ ದೇವರೇ ಅಂತ ಅವರು ತಿಳ್ಕೊಂಬಿಟ್ಟಿರ್ತಾರೆ. ಈ ಉದ್ಧವನದು ಹೇಗೆ ಅಂದರೆ ಕೃಷ್ಣನಿಗೆ ಮುಡುಪಾಗಿದ್ದಂತಹ ಬಾಳು ಇವಂದು. ಹಾಗಾಗಿ ಕೃಷ್ಣನ ಕಥೆಗಳನ್ನು ವರ್ಣಿಸುವಾಗ ಅವನಿಗೆ ತುಂಬ ಆನಂದ ಆಗ್ತಾ ಇರುತ್ತೆ. ವಿಲಕ್ಷಣವಾದ ಉತ್ಸಾಹ ಬಂದು ಅವನು ಇನ್ನೂ ಹೆಚ್ಚು ಹೆಚ್ಚು ಹೇಳ್ತಾ ಇರ್ತಾನೆ. ಅವನ ಮನಸ್ಸಿನಲ್ಲಿ ಈ ತರುಣಿಯರು ಕುತೂಹಲದಿಂದ ಕೇಳೋ ಹೆಣ್ಮಕ್ಳು ಅನ್ನೋ ಭಾವನೆ ಇರುತ್ತೆ. ಆದರೆ ಆ ಹೆಣ್ಮಕ್ಳಿಗೆ ಇವನು ನಮಗೆ ಒಳ್ಳೆ ಗಂಡ ಆಗ್ತಾನೆ ಅನ್ನೋ ಯೋಚನೆ ಇರುತ್ತೆ. ಸರಿ, ಉದ್ಧವ ಅಲ್ಲಿ ಬಹಳ ಸಂತೋಷದಿಂದ ಇರ್ತಾನೆ. ನಾಗರಲ್ಲಿ ಅವನಿಗೂ ಕೂಡ ಪ್ರೀತಿ ಹುಟ್ಟುತ್ತೆ. ಆರ್ಯಕ ಮತ್ತು ಅವನ ಕುಟುಂಬದವರು ತೋರಿಸಿರೋ ವಿಶ್ವಾಸ ಅವನನ್ನು ಕರಗಿಸ್ಬಿಡುತ್ತೆ. ರಾಜಕುಮಾರ ಮಣಿಮಾನನಿಗೆ ಆರ್ಯರ ಶಸ್ತ್ರವಿದ್ಯೆ ಮತ್ತು ಅಶ್ವವಿದ್ಯೆಯನ್ನು ಕಲಿಸ್ತಾ ಇರ್ತಾನೆ. ಆಗಲೂ ಅವನಿಗೆ ಸಂತೋಷ ಇರುತ್ತೆ. ರಾಜಕುಮಾರ ಕರ್ಕೋಟಕ, ಅವನ ಹೆಂಡತಿ ರವಿಕಾ ಮತ್ತು ಅವಳಿ ಜವಳಿ ಹೆಣ್ಮಕ್ಳು ಕಪಿಲೆ ಪಿಂಗಳೆ ಇವರೆಲ್ಲರೂ ಮಾಡ್ತಿದ್ದಂತಹ ಒಂದು ಆದರದ ಶುಶ್ರೂಷೆಯಿಂದ ಅವನ ಮನಸ್ಸು ಆನಂದದಲ್ಲಿ ಮುಳುಗಿ ಹೋಗಿರುತ್ತೆ. ಇನ್ನು ಈಗ ಇನ್ನೇನು ಪಾಂಡವರು ಬದುಕಿದ್ದಾರೆ ಅಂತ ಗೊತ್ತಾಗಿದೆ. ಅವರನ್ನು ಯಶಸ್ವಿಯಾಗಿ ದ್ವಾರಕೆಗೆ ಕರ್ಕೊಂಡು ಹೋಗುವಂತಹ ಪ್ರಸಂಗದ ಚಿತ್ರ ಬೇರೆ ಅವನ ಮನಸ್ಸಿನಲ್ಲಿ ನಿಂತಿರುತ್ತೆ. ಹೊಸ ಸಾಹಸ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಆನಂದ ಅವನಿಗೆ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.